الشيطان الرجيم. الرحمن الرحيم.
ಪವಿತ್ರ quran ಪಠಣದ ಮಹತ್ವವನ್ನು ಯುವ ಪೀಳಿಗೆಗೆ ತಲುಪಿಸುವ ಉದ್ದೇಶದಿಂದ ಮಂಗಳೂರಿನಲ್ಲಿ ದಕ್ಷಿಣ ಭಾರತದಲ್ಲೇ ಮೊದಲ ಬಾರಿಗೆ quran kirath ರಾಷ್ಟ್ರಮಟ್ಟದ ಸ್ಪರ್ಧೆ ನಡೆಯಿತು. ಡಾಕ್ಟರ್ ಅಬ್ದುಲ್ ಶಕೀಲ್ ಚಾರಿಟೇಬಲ್ ಟ್ರಸ್ಟ್ ಆಶ್ರಯದಲ್ಲಿ ಆಯೋಜಿಸಲಾದ ಈ ಸ್ಪರ್ಧೆಯಲ್ಲಿ ದುಬೈ, ಕತಾರ್ ಸೇರಿದಂತೆ ದೇಶದ ವಿವಿಧ ಭಾಗಗಳಿಂದ ಆಯ್ಕೆಯಾದ ಐವತ್ತು ಮಂದಿ ಸ್ಪರ್ಧಿಗಳು ಭಾಗವಹಿಸಿದ್ದರು.
تر كيف ضرب الله مثلا كلمة.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ನಾವಿಲ್ಲಿ ಮಂಗಳೂರು kirath competition doctor Shakeel charitable trust ಇಂದ ಕಂಡಕ್ಟ್ ಮಾಡಿರೋದು. ಆ, ಅದಕ್ಕೆ ನಾವು ಮೈಸೂರಿಂದ ಬಂದಿದ್ದೀವಿ, ಅಲ್ quran kirath ಅಕಾಡೆಮಿಯಿಂದ. ಇವರು ಒಂದ್ ಎರಡು ವಾರ ಹಿಂದೆ ನಮಗೆ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಲ್ಲಿ ಈ ಥರ ರೀಲ್ಸಲ್ಲಿ ಈ ಥರ kirath competition ಕಂಡಕ್ಟ್ ಮಾಡ್ತಾವ್ರೆ ಡಾಕ್ಟರ್ ಶಕೀಲ್ ಚಾರಿಟೇಬಲ್ ಟ್ರಸ್ಟಿಂದ ಗೊತ್ತಾಯಿತು. ಸೊ ನಾವು ಅದನ್ನ ಹಿಂದೆಯಿಂದ ನೋಡಿದಾಗ ನಮ್ಗೆ ಗೊತ್ತಾಯಿತು, ಇವರು ಇಂಟರ್ನ್ಯಾಷನಲ್ ಲೆವೆಲ್ ಮೂರು ಸತಿನೋ ನಾಲ್ಕು ಸತಿನೋ ಕಂಡಕ್ಟ್ ಮಾಡಿದ್ದಾರೆ ಸೌದಿಯಲ್ಲಿ, ಬೇರೆ ಬೇರೆ ಆ, ಆ, ಸೌದಿಯಲ್ಲೇ ಬೇರೆ ಬೇರೆ ಕಡೆಯಲ್ಲಿ. ಸೊ ಅದನ್ನ ಇವಾಗ ಮಂಗಳೂರಲ್ಲಿ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಾದ್ಮೇಲೆ ನಮ್ಮ ನಾವು ಏನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿದ್ದೀವಿ, ಸೊ ಅದಕ್ಕಿಂತನೂ ಜಾಸ್ತಿ ಚೆನ್ನಾಗಿ ಮಾಡಿದ್ದಾರೆ. ಒಂದು kirath competition ಚಿಕ್ಕ ಮಕ್ಕಳಿಗೆ ಒಂದು ಈ level of motivation, international stage ಕೊಟ್ಟು ಬಹಳ ಚೆನ್ನಾಗಿ ಮಾಡಿದ್ದಾರೆ, ಮಾಶಾಲ್ಲಾ.
ಡಾಕ್ಟರ್ ಅಬ್ದುಲ್ ಶಕೀಲ್ ಚಾರಿಟೇಬಲ್ ಟ್ರಸ್ಟ್ ಇದರ ಹತ್ತನೇ ವರ್ಷದ ಆನಿವರ್ಸರಿಯ ಪರವಾಗಿ ನಾವು ಆ, ಮಂಗಳೂರಿನಲ್ಲಿ kirath season four Quranic read reading ಇದು ಆ, ಕಳೆದ ಮೂರು ವರ್ಷಗಳಿಂದ ಜಿದ್ದಾ ಸೌದಿ ಅರೇಬಿಯಾದಲ್ಲಿ ನಾವು ಮಾಡ್ತಾ ಇದ್ವಿ. Because ಇದು ನಮ್ಮ ಹತ್ತನೇ ಆನಿವರ್ಸರಿ ಟ್ರಸ್ಟ್ ಇದು. ಇದನ್ನು ನಾವು ಮಂಗಳೂರು, ನನ್ನ ಹುಟ್ಟೂರಾದ ಮಂಗಳೂರಲ್ಲಿ ನಾವು ಮಾಡ್- ಆ, ಮಾಡ್ತಾ ಇದ್ವಿ. ಇದಕ್ಕೆ ಅನೇಕ ಅಭೂತಪೂರ್ವವಾದ ಬೆಂಬಲ ಸಿಕ್ಕಿದೆ. ಆ, ಕಾಶ್ಮೀರ್ ಟು ಕನ್ಯಾಕುಮಾರಿ ಎಲ್ಲ ಕಡೆಯಿಂದ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇದರಲ್ಲಿ ಎರಡು ಸಾವಿರದ ಇನ್ನೂರ ಮೇಲೆ ಸ್ಟೂಡೆಂಟ್ಸ್ ಇದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅದರಲ್ಲಿ ಟಾಪ್ ಫಿಫ್ಟಿ ಸ್ಟೂಡೆಂಟ್ಸ್ ಇದನ್ನು ನುರಿತ ಜಡ್ಜಸ್ ನವರು ಸೆಲೆಕ್ಟ್ ಮಾಡಿ ಫಿಫ್ಟಿ ಕಂಟೆಸ್ಟೆಂಟ್ಸ್ ಅವರು ಇವತ್ತು ಇಂಡಿಯಾನಾ ಕನ್ವೆನ್ಷನ್ ಹಾಲ್ ಮಂಗಳೂರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಟಾಪ್ ಟೆನ್ ಸೆಲೆಕ್ಟ್ ಮಾಡಿ ಅದರಲ್ಲಿ ಒನ್ ಟೂ ತ್ರೀ ಇವರ್ ಇದನ್ನು ಜಡ್ಜಸ್ ಅವರು ಸೆಲೆಕ್ಟ್ ಮಾಡ್ಲಿಕ್ಕಿದ್ದಾರೆ. ಜಡ್ಜಸ್ ಯು ಪಿ, ಉತ್ತರ ಪ್ರದೇಶ್ ಪ್ರಯಾಗ್ರಾಜ್ ರಾಜಿಂದ ಬಂದಿದ್ದಾರೆ ಹಾಗೂ ಹೈದರಾಬಾದಿಂದ ಇಬ್ರು ಜಡ್ಜಸ್ ಬಂದಿದ್ದಾರೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಗೆ ಅಭೂತಪೂರ್ವವಾದ ಬೆಂಬಲವು ಸಿಕ್ಕಿದೆ. ಮಕ್ಕಳ ಇಂಟ್ರೆಸ್ಟ್, ಅವರ ಪೇರೆಂಟ್ಸ್ ಇಂಟ್ರೆಸ್ಟ್ ಸಿಕ್ಕಿದೆ. ಯಾಕೆಂದ್ರೆ ಹೊರ ದೇಶದಿಂದ ದುಬೈ ಹಾಗೂ ಕತಾರಿಂದಲೂ ಇಂಡಿಯನ್ ಮಕ್ಕಳು ಅಲ್ಲಿ ಕಲಿತಾ ಇರುವವರು ಬಂದಿದ್ದಾರೆ ಇದೇ ಇದೇ ಪಾರ್ಟಿಸಿಪೆಂಟ್ಸ್ ಆಗಿ. ಹಾಗ್- ಈ ಪ್ರೋಗ್ರಾಮ್ ಇದು ಉದ್ದೇಶ ಏನಂದ್ರೆ, ಈಗ ಸಾಮಾಜಿಕವಾಗಿ ನೀವು ನೋಡ್ತಾ ಇದ್ದೀರಾ, ಡ್ರಗ್ಸ್, ಕಳ್ಳತನ, ಮಕ್ಕಳು ಆ, ಏನೆಲ್ಲ ಮಾಡ್ತಿದ್ದಾರೆ, ಕೆ- ಕೆಟ್ಟ ಚಟಗಳಿರ್ತವೆ. ಹಾಗೆ ಸ್ಪಿರಿಚುವಲ್ ಆಗಿ ಮಕ್ಕಳು ಆ, Quran Quran it is self healing ಅಂತ ಹೇಳ್ತೇವೆ. Quran is answer for everything ಅಂತ ಹೇಳ್ತೇವೆ ನಾವು ಮುಸಲ್ಮಾನರು. ಹಾಗಾಗಿ quran ಮೇಲೆ ಮಕ್ಕಳಿಗೆ ಇನ್ನಷ್ಟು ಇಂಟ್ರೆಸ್ಟ್ ಬರಲಿ, ಸ್ಪಿರಿಚುವಲ್ ಆಗಿ ಕುರಾನಿಗೆ ಹತ್ರ ಆಗ್ಲಿ. ತ- ಅದು ಹತ್ರ ಆದ ಕೂಡಲೇ ಏನಾಗತ್ತೆ ಅಂದ್ರೆ ಬೇಡದ ಚಟುವಟಿಕೆಗಳು ಮಕ್ಕಳು ಅದರ ಹತ್ರ ಹೋಗಲ್ಲ. ಆದ ಕಾರಣದಿಂದಾಗಿ ಆ, ನಾವು ಇದೊಂದು kirath competition ಅನ್ನು ಮಾಡ್ತಾ ಇದ್ದೇವೆ, ಆ, ಆ, ಮಕ್ಕಳು ಜಾಸ್ತಿ ಸ್ಪಿರಿಚುವಲ್ ಆಗ್ಲಿ ಅಂತ.
أنفقوا لم يسرفوا ولم يقتروا وكان بين ذلك قواما. والذين لا يدعون مع الله إلها آخر إلها آخر.
Surah Ibrahim from Ayah twenty-three.
الشيطان الرجيم. الرحمن الرحيم. تر كيف ضرب الله مثلا كلمة كلمة طيبة كشجرة طيبة أصلها ثابت وفرعها في السماء تؤتي أكلها كل حين بإذن ربها. لعلهم يتذكرون. خبيثة كشها خبيثة اجتثت من
ಆಗಮಿಸಿದ ಅಡ್ವೊಕೇಟ್ ಆಸಿಫ್ ಬೇಕಂಪಾಡಿ ಅವರಿಗೆ ಚಾರಿಟೇಬಲ್ ಟ್ರಸ್ಟ್ ಕರಾವಳಿಯ ಹಿರಿಯ ಕಾಂಗ್ರೆಸ್ ನಾಯಕರಾದ ರಾಮನಾಥ ರೈ ಸರ್, ಪದ್ಮರಾಜ್ ಸರ್.
الرجيم. بسم الله الرحمن الرحيم. قل أأنبئكم بخير من ذلكم للذين اتقوا عند ربهم جنات تجري من تحتها الأنهار تحتها الأنهار خالدين فيها وأزواج ورضوان ورضوان من الله والله بصير بالعباد. الذين يقولون ربنا إننا آمنا فاغفر لنا ذنوبنا فاغفر لنا ذنوبنا وقنا عذاب النار. الصابرين والصادقين والقانتين والمنفقين والمنفقين والمستغفرين بالأسحار.